ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಜಗತ್ತಿನ ಅತಿದೊಡ್ಡ ಮಿಲಿಟರಿ ಮೈತ್ರಿಕೂಟ ಅಂದ್ರೆ NATO ಭಾರತಕ್ಕೆ ನೇರವಾಗಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಅವರು ಹೇಳಿರೋದಾದ್ರೂ ಏನು? ನೀವು ಬೀಜಿಂಗ್ನಲ್ಲಿರಲಿ, ಬ್ರೆಜಿಲ್ನಲ್ಲೇ ಇರಲಿ ಅಥವಾ ನಿಮ್ಮ ದೆಹಲಿಯಲ್ಲೇ ಇರಿ, ಸಿದ್ಧರಾಗಿ ನಿಮ್ಮ ಮೇಲೆ ನಾವು ದೊಡ್ಡ ಹೊಡೆತವನ್ನ ಕೊಡಲಿದ್ದೇವೆ. ಎಸ್, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ರಾ? ಇದು ಯಾವುದೋ ಸಣ್ಣ ಪುಟ್ಟ ದೇಶದ ಬೆದರಿಕೆ ಅಲ್ಲ. ಅಮೆರಿಕ, ಯುರೋಪ್ನಂತಹ ಬಲಿಷ್ಠ ದೇಶಗಳೆಲ್ಲ ಸೇರಿ ಮಾಡ್ಕೊಂಡಿರೋ NATO ಸಂಘಟನೆ. ಭಾರತ, ಚೀನಾ ಮತ್ತು ಬ್ರೆಜಿಲ್ ಈ ಮೂರು ದೇಶಗಳನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಭಾರತದ news ಚಾನೆಲ್ಗಳಲ್ಲಿ, ಪೇಪರ್ಗಳಲ್ಲಿ NATO threatens India, China and Brazil ಅಂತ ದೊಡ್ಡ ದೊಡ್ಡ ಹೆಡ್ಲೈನ್ಸ್ಗಳು ಬರ್ತಾಗಿದ್ದಾವೆ. ಆದ್ರೆ ಇಲ್ಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ನ್ಯಾಟೋಗೆ ಭಾರತ, ಚೀನಾ ಮತ್ತು ಬ್ರೆಜಿಲ್ ಮೇಲೆ ಇಷ್ಟೊಂದು ಕೋಪ ಯಾಕೆ ಬಂತು? ನಾವು ಅವರಿಗೇನು ತಪ್ಪು ಮಾಡಿದ್ವಿ? ಇದರ ಹಿಂದೆ ಇರೋ ಅಸಲಿ ಕಥೆಯಾದ್ರೂ ಏನು? ಈ ವಾರ್ನಿಂಗ್ನಿಂದ ನಮ್ಮ ದೇಶದ ಮೇಲೆ, ನಮ್ಮ ನಿಮ್ಮ ಜೀವನದ ಮೇಲೆ ಏನು ಪರಿಣಾಮ ಬೀರಬಹುದು? ಬನ್ನಿ, ಈ ಇಡೀ ವಿಷಯವನ್ನ ಪದರ ಪದರವಾಗಿ ಬಿಡಿಸಿ ನೋಡೋಣ. ಪ್ರತಿಯೊಂದು ಘಟನೆಯನ್ನ ವಿವರವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ, ಈ ಕಥೆಯ ಮೂಲ ಎಲ್ಲಿದೆ? ಈ ಇಡೀ ಗಲಾಟೆಯ ಕೇಂದ್ರ ಬಿಂದು ಇರೋದು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ. ನಿಮ್ಗೆಲ್ಲ ಗೊತ್ತೇ ಇದೆ, ಭಾರತ, ಚೀನಾ ಮತ್ತು ಬ್ರೆಜಿಲ್ ಈ ಮೂರೂ ದೇಶಗಳು ರಷ್ಯಾ ಜೊತೆ ಒಳ್ಳೆ ಸಂಬಂಧವನ್ನ ಹೊಂದಿದಾವೆ. ನಾವು ರಷ್ಯಾದಿಂದ ಕಚ್ಚಾ ತೈಲವನ್ನ ತಗೋತೀವಿ, ವ್ಯಾಪಾರ ಮಾಡ್ತೀವಿ. ಇದೇ ವಿಷಯ ಈಗ ನ್ಯಾಟೋಗೆ ಕಣ್ಣು ಕುಕ್ಕುವಂತೆ ಮಾಡಿದೆ. ನ್ಯಾಟೋದ ಹೊಸ ಮುಖ್ಯಸ್ಥರ ಪ್ರಕಾರ ಮುಂದಿನ ಐವತ್ತು ದಿನಗಳು, ನೆನ್ಪಿಟ್ಕೊಳ್ಳಿ, ಕೇವಲ ಐವತ್ತು ದಿನಗಳು ಇಡೀ ಜಗತ್ತಿಗೆ ಬಹಳ ನಿರ್ಣಾಯಕವಾಗಲಿದೆ. ಈ ಐವತ್ತು ದಿನಗಳ ಒಳಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಒಂದೋ ಉಕ್ರೇನ್ ಯುದ್ಧವನ್ನ ನಿಲ್ಲಿಸಬೇಕು, ಇಲ್ಲವಾದ್ರೆ ರಷ್ಯಾದ ಪ್ರಮುಖ ನಗರಗಳಾದ ಮಾಸ್ಕೋ ಮತ್ತು ಸೇಂಟ್ ಪೀಟರ್ಸ್ಬರ್ಗ್ ಮೇಲೆ ಹಿಂದೆಂದೂ ಕಂಡಿರದಂತಹ ದೊಡ್ಡ ಅಟ್ಯಾಕ್ ನಡೆಯಲಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಎರಡನೇದು ಟ್ರಂಪ್ ಫ್ಯಾಕ್ಟರ್. ಇಲ್ಲಿಂದ ಕತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗುತ್ತೆ. ಯಾಕಂದ್ರೆ ಈ ಆಟಕ್ಕೆ ಎಂಟ್ರಿ ಕೊಟ್ಟಿರೋದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಮೊದಲು ಟ್ರಂಪ್ ಏನ್ ಹೇಳಿದ್ರು ಗೊತ್ತಾ? ಮಾಸ್ಕೋ ಮೇಲೆ ಬಾಂಬ್ ಹಾಕಿ ಸೇಂಟ್ ಪೀಟರ್ಸ್ಬರ್ಗ್ ಅನ್ನ ಧ್ವಂಸ ಮಾಡಿಬಿಡಿ ಅಂತ ಉಕ್ರೇನ್ಗೆ ಮತ್ತು ನ್ಯಾಟೋಗೆ ಫುಲ್ ಸಪೋರ್ಟ್ ಅನ್ನ ಕೊಟ್ಟಿದ್ರು. ಉಕ್ರೇನ್ಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಕೊಡ್ತೀವಿ ಅಂತಾನೂ ಮಾತು ಕೊಟ್ಟಿದ್ರು. ಆದ್ರೆ ಟ್ರಂಪ್ ಅಂದ್ರೇನೆ ಹಾಗಲ್ವಾ? ಅವರು ಮಾತು ಯಾವ ಕ್ಷಣದಲ್ಲಿ ಹೇಗೆ ಬದಲಾಗುತ್ತೋ ಹೇಳಕ್ಕಾಗಲ್ಲ. ಒಂದು ದಿನ ಅಟ್ಯಾಕ್ ಮಾಡಿ ಅಂದಿದ್ದ ಟ್ರಂಪ್ ಮರುದಿನವೇ ಯೂಟರ್ನ್ ಅನ್ನ ಹೊಡೆದ್ಬಿಟ್ಟಿದ್ರು. ಬೇಡ ಬೇಡ, ಮಾಸ್ಕೋ ಮೇಲೆ ಬಾಂಬ್ ಅನ್ನ ಹಾಕ್ಬೇಡಿ, ಐವತ್ ದಿನ ಕಾಯ್ರಿ ಅಂತ ಹೇಳ್ಬಿಟ್ರು. ಟ್ರಂಪ್ ಯಾವಾಗ್ಲೂ ಹಿಂಗೇನೆ ಅಲ್ವಾ, ಕೊನೆ ಕ್ಷಣದಲ್ಲಿ ಹಿಂದೆ ಸರಿತಾರೆ. ಆದ್ರೆ ಈ ಐವತ್ತು ದಿನದ ಗಡುವು ಯಾಕೆ? ಇನ್ನು ಮೂರನೇದಾಗಿ ಇದೇ ಅಸಲಿ ಆಟವಾಗುತ್ತೆ. ಭಾರತವನ್ನ ಟಾರ್ಗೆಟ್ ಮಾಡಿದ್ದು ಯಾಕೆ? ಇಲ್ಲಿದೆ ನೋಡಿ NATO ಮತ್ತು ಟ್ರಂಪ್ ಅವರ ಅಸಲಿ ಸ್ಟ್ರಾಟಜಿ.
ಅವರಿಗೆ ಚೆನ್ನಾಗ್ ಗೊತ್ತು ರಷ್ಯಾಗೆ ನೇರವಾಗಿ ಒತ್ತಡ ಹಾಕಿದ್ರೆ ಪುಟಿನ್ ಬಗ್ಗಲ್ಲ ಅಂತ. ಅದಕ್ಕೆ ಅವರು ಬೇರೆ ದಾರಿಯನ್ನ ಹಿಡಿದಿದ್ದಾರೆ. ಮಗನನ್ನ ನೇರವಾಗಿ ಬಡಿಯೋಕ್ಕಾಗಲ್ಲ, ಅವನ ಸ್ನೇಹಿತನನ್ನೇ ಹಿಡ್ಕೊಂಡ್ರೆ ಅವನೇ ದಾರಿಗೆ ಬರ್ತಾನೆ ಅನ್ನೋ ತಂತ್ರ ಇದು. ಅವರ ಪ್ಲಾನ್ ಏನು ಅಂದ್ರೆ, ರಷ್ಯಾ ಜೊತೆ ಯಾರೆಲ್ಲ ವ್ಯಾಪಾರ ಮಾಡ್ತಾರೋ, ಅಂದ್ರೆ ಭಾರತ, ಚೀನಾ, ಬ್ರೆಜಿಲ್ ಈ ದೇಶಗಳ ಮೇಲೆ ವಿಪರೀತ ಸುಂಕವನ್ನ ಹಾಕೋದು, ಅಂದ್ರೆ ಟ್ಯಾಕ್ಸ್ ಜಾಸ್ತಿ ಮಾಡೋದು. ಎಷ್ಟು ಗೊತ್ತಾ? ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಬರೋಬ್ಬರಿ ಐದು ನೂರು ಪರ್ಸೆಂಟ್ವರೆಗೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡೋದು. ಒಂದು ಕ್ಷಣ ಯೋಚನೆ ಮಾಡಿ, ನಾವು ರಷ್ಯಾದಿಂದ ನೂರು ರೂಪಾಯಿಯ ಒಂದು ವಸ್ತುವನ್ನ ಖರೀದಿ ಮಾಡಿದ್ರೆ ಅದರ ಮೇಲೆ ಐದು ನೂರು ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಅಂದ್ರೆ ನೂರು ರೂಪಾಯಿ ವಸ್ತು ನಮಗೆ ಆರು ನೂರು ರೂಪಾಯಿಗೆ ಸಿಗುತ್ತೆ. ಹೀಗಾದ್ರೆ ನಮ್ಮ ದೇಶದ ಆರ್ಥಿಕತೆ ಏನಾಗ್ಬೇಡ, ನಮ್ಮ ವ್ಯಾಪಾರ ಉದ್ಯಮಗಳೆಲ್ಲ ನೆಲ ಕಚ್ಚಿ ಹೋಗಲ್ವಾ? ಈ ರೀತಿ ಮಾಡಿದ್ರೆ ಭಾರತ, ಚೀನಾ, ಬ್ರೆಜಿಲ್ ದೇಶಗಳು ತಾವಾಗಿಯೇ ಪುಟಿನ್ಗೆ ಫೋನ್ ಮಾಡಿ, ಸ್ವಾಮಿ ದಯವಿಟ್ಟು ಈ ಯುದ್ಧವನ್ನ ನಿಲ್ಲಿಸ್ಬಿಡಿ, ನಿಮ್ಮಿಂದಾಗಿ ನಮ್ಮ ಆರ್ಥಿಕತೆ ಹಾಳಾಗ್ತಾಗಿದೆ, ನಾವು ಇನ್ನು ನಿಮ್ಮ ಜೊತೆ ನಿಲ್ಲೋಕಾಗಲ್ಲ ಅಂತ ಒತ್ತಡ ಹಾಕ್ತಾರೆ. ಇದು NATO ಮತ್ತು ಟ್ರಂಪ್ ಅವರ ಮಾಸ್ಟರ್ ಪ್ಲಾನ್ ಆಗಿದೆ. ಇನ್ನು ನಾಲ್ಕನೇದಾಗಿ ರಷ್ಯಾದ ಪ್ರತಿಕ್ರಿಯೆ ಮತ್ತು ಭಾರತದ ಸಂಕಷ್ಟ. ಆದ್ರೆ ಪುಟಿನ್ ಇದಕ್ಕೆಲ್ಲ ಬೊಗ್ಗೋ ವ್ಯಕ್ತಿನ? ಖಂಡಿತ ಅಲ್ಲ. NATO ಮತ್ತು ಟ್ರಂಪ್ ಕೊಟ್ಟ ಈ ಐವತ್ತು ದಿನದ ಗಡುವನ್ನ ರಷ್ಯಾ ನೇರವಾಗಿ ತಿರಸ್ಕರಿಸಿದೆ. ಯಾರೋ ಹೊರಗಿನವರು ನಮಗೆ ಆರ್ಡರ್ ಮಾಡೋದನ್ನ ನಾವು ಒಪ್ಕೊಳ್ಳೋಕ್ಕಾಗಲ್ಲ, ಯುದ್ಧ ಯಾವಾಗ ನಿಲ್ಲಿಸ್ಬೇಕು ಅಂತ ನಮಗೊತ್ತು ಅಂತ ಖಡಕ್ಕಾಗಿ ಹೇಳ್ಬಿಟ್ಟಿದೆ. ಪುಟಿನ್ ದೃಷ್ಟಿಯಿಂದ ಯೋಚಿಸಿದ್ರೆ ಇದು ಅವರ ಸ್ವಾಭಿಮಾನದ ಪ್ರಶ್ನೆಯಾಗುತ್ತೆ. ಟ್ರಂಪ್ ಐವತ್ತು ದಿನದ ವಾರ್ನಿಂಗ್ ಕೊಟ್ರು, ಅದಕ್ಕೆ ನಾನು ಹೆದ್ರಿ ಯುದ್ಧವನ್ನ ನಿಲ್ಲಿಸ್ದೆ ಅಂತ ತಮ್ಮ ಜನರ ಮುಂದೆ ಹೋಗಿ ಹೇಳೋಕ್ಕಾಗುತ್ತಾ? ಮೂರು ವರ್ಷದಿಂದ ಲಕ್ಷಾಂತರ ಸೈನಿಕರ ಬಲಿದಾನವಾಗಿರುವಾಗ ಹೀಗ್ ಮಾಡಿದ್ರೆ ಅವರ ನಾಯಕತ್ವಕ್ಕೆ ಕಳಂಕ ಬರುತ್ತಲ್ವಾ? ಹಾಗಾಗಿ ರಷ್ಯಾ ಹೆದ್ರಿಲ್ಲ. ಆದ್ರೆ ನಿಜವಾದ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರೋದು ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳು. ಒಂದ್ ವೇಳೆ ಈ ಐದು ನೂರು ಪರ್ಸೆಂಟ್ ಸುಂಕದ ಬೆದರಿಕೆಯನ್ನ ಅವರು ನಿಜವಾಗಿಯೂ ಜಾರಿಗೆ ತಂದ್ರೆ ನಮ್ಮ ಆರ್ಥಿಕತೆಗೆ ಅದು ದೊಡ್ಡ ಹೊಡೆತವನ್ನ ಕೊಡಲಿದೆ. ಇದು ಎಷ್ಟರ ಮಟ್ಟಿಗೆ ಅನ್ಯಾಯ ಅಲ್ವಾ? ಎಲ್ಲೋ ಇಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಶಿಕ್ಷೆ ಕೊಡೋದು ಯಾವ ನ್ಯಾಯ? ಈ ಒಂದು ಘಟನೆಯಿಂದ ಭಾರತ ಮತ್ತು NATO ನಡುವಿನ ಸಂಬಂಧ ದೀರ್ಘಕಾಲದವರೆಗೆ ಹಾಳಾಗೋದು ಗ್ಯಾರಂಟಿ. ಇನ್ನು ಐದನೇದಾಗಿ, NATO ಒಳಗೆ ಎಲ್ಲವೂ ಸರಿಯಿದೆಯಾ? ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ. NATO ಅಂದ್ರೆ ಎಲ್ಲಾ ದೇಶಗಳು ಒಂದೇ ರೀತಿ ಯೋಚಿಸ್ತವೆ ಅಂತ ಅಲ್ಲ. ನ್ಯಾಟೋದ ಹೊಸ ಮುಖ್ಯಸ್ಥ ಮಾರ್ಕ್ ರಟ್ ಇವರು ಟ್ರಂಪ್ ಅವರ ಕಟ್ಟ ಬೆಂಬಲಿಗ. ಅವರು ಬಹಿರಂಗವಾಗಿಯೇ ಟ್ರಂಪ್ ನನ್ನ ತಂದೆ ಇದ್ದ ಹಾಗೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಈ ಬೆದರಿಕೆ ಹೆಚ್ಚಾಗಿ ಟ್ರಂಪ್ ಅವರದ್ದೇ ಹೊರತು ಇಡೀ ನ್ಯಾಟೋದ ಅಭಿಪ್ರಾಯ ಇರಲಿಕ್ಕಿಲ್ಲ. ಈಗಾಗಲೇ ಯುರೋಪ್ನಲ್ಲೇ ಹಲವು ದೇಶಗಳು ಈ ನಿರ್ಬಂಧಗಳ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾವೆ. ಸ್ಲೊವೇನಿಯಾ ಅನ್ನೋ ಒಂದು ಪುಟ್ಟ ಯುರೋಪಿಯನ್ ದೇಶ ರಷ್ಯಾ ಮೇಲೆ ಇನ್ನಷ್ಟು ನಿರ್ಬಂಧಗಳನ್ನ ಹಾಕುವ ಯುರೋಪಿಯನ್ ಯೂನಿಯನ್ ಪ್ರಸ್ತಾಪವನ್ನೇ ಬ್ಲಾಕ್ ಮಾಡಿದೆ.
ಯಾಕಂದ್ರೆ ಅವರಿಗೆ ಅರ್ಥವಾಗದೆ ಈ ನಿರ್ಬಂಧಗಳಿಂದ ರಷ್ಯಾಗಿಂತ ಹೆಚ್ಚಾಗಿ ನಮಗೆ ನಷ್ಟ ಆಗ್ತಿದೆ ಅಂತ. ಯುದ್ಧ ನಿಲ್ಲಿಸೋಕೆ ನಮ್ಮಿಂದ ಆಗ್ತಿಲ್ಲ, ಸುಮ್ಮನೆ ನಮ್ಮ ಆರ್ಥಿಕತೆಯನ್ನ ನಾವೇ ಹಾಳು ಮಾಡ್ಕೊಂತ ಇದ್ದೇವೆ ಅನ್ನೋ ಭಾವನೆ ಅಲ್ಲೂ ಇದೆ. ಇನ್ನು ಆರನೇದಾಗಿ, ಭಾರತ ಏನ್ ಮಾಡ್ಬೇಕು ಮತ್ತು ಮುಂದೆ ಕಾದಿರೋದಾದ್ರೂ ಏನು? ಈಗ ಸಮಯ ಬಂದಿದೆ, ಭಾರತ ಈ ರೀತಿಯ ಬೆದರಿಕೆಗಳಿಗೆಲ್ಲ ಜಗ್ಗೋದಿಲ್ಲ ಅಂತ ಅಮೆರಿಕ ಮತ್ತು ಯುರೋಪ್ಗೆ ಸ್ಪಷ್ಟವಾಗಿ ಹೇಳಬೇಕು. ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಈಗಾಗಲೇ ಹಲವು ಬಾರಿ ಪಶ್ಚಿಮ ದೇಶಗಳ ಇಬ್ಬಗೆ ನೀತಿಯನ್ನ ಜಗತ್ತಿನ ಮುಂದೆ ಇಟ್ಟಿದ್ದಾರೆ. ಈಗ ಮತ್ತೊಮ್ಮೆ ಈ ಐವತ್ತು ದಿನದ ಗಡುವು, ಐದುನೂರು ಪರ್ಸೆಂಟ್ ಸುಂಕದ ಬೆದರಿಕೆ, ಇದರಿಂದೆಲ್ಲ ಯುದ್ಧ ನಿಲ್ಲಲ್ಲ. ನಿಜವಾಗಿಯೂ ಯುದ್ಧ ನಿಲ್ಲಿಸಬೇಕಾದ್ರೆ ರಷ್ಯಾ ಮತ್ತು ಉಕ್ರೇನ್ ಎರಡೂ ದೇಶಗಳನ್ನ ಒಂದೇ ಟೇಬಲ್ ಮೇಲೆ ಕೂರಿಸಿ ಮಾತುಕತೆ ನಡೆಸಿ, ಅದನ್ನ ಬಿಟ್ಟು ಬೇರೆ ದೇಶಗಳನ್ನ ಬೆದರಿಸೋದು ಸರಿಯಲ್ಲ ಅಂತ ಖಡಕ್ ಉತ್ತರವನ್ನ ಕೊಡಬೇಕಾಗಿದೆ. ಚೀನಾ ಈಗಾಗಲೇ ತನ್ನ ಗ್ಲೋಬಲ್ ಟೈಮ್ಸ್ ಪತ್ರಿಕೆಯಲ್ಲಿ ಅಮೆರಿಕದ ಈ ಏಕಪಕ್ಷೀಯ ನಿರ್ಬಂಧಗಳನ್ನ ನಾವು ಬಲವಾಗಿ ವಿರೋಧಿಸಿದ್ದೇವೆ ಅಂತ ಲೇಖನವನ್ನ ಪ್ರಕಟಿಸಿದೆ. ಭಾರತ ಕೂಡ ತನ್ನ ನಿಲುವನ್ನ ಸ್ಪಷ್ಟಪಡಿಸುವ ಸಮಯ ಈಗ ಬಂದಿದೆ. ಇನ್ನು ಕೊನೆಯದಾಗಿ, ಈ ಬೆದರಿಕೆ ನಿಜವಾಗುತ್ತಾ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಾ ಇರಬಹುದು. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದ್ರೆ ಟ್ರಂಪ್ ಅವರ ಮಾತುಗಳನ್ನ ಪೂರ್ತಿಯಾಗಿ ನಂಬೋಕಾಗಲ್ಲ. ಅವರು ಯಾವಾಗ ಏನು ಮಾತಾಡ್ತಾರೋ, ಯಾವಾಗ ತಮ್ಮ ಮಾತಿನಿಂದ ಹಿಂದೆ ಸರಿತಾರೋ ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ಐದು ನೂರು ಪರ್ಸೆಂಟ್ ಸುಂಕದ ಬೆದರಿಕೆ ನಿಜವಾಗಿಯೂ ಜಾರಿಗೆ ಬರುತ್ತಾ ಅನ್ನೋದು ಅನುಮಾನ. ಆದ್ರೆ ಒಂದಂತೂ ಸತ್ಯ, ಈ ರೀತಿಯ ಹೇಳಿಕೆಗಳಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ, ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ. ನಮ್ಮ ರೂಪಾಯಿ ಮೌಲ್ಯ ಕುಸಿಯಬಹುದು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಬಹುದು. ಅಲ್ಪಾವಧಿಯಲ್ಲಿ ಸಾಮಾನ್ಯ ಜನರ ಮೇಲೆ ಇದರ ಪರಿಣಾಮ ಖಂಡಿತ ಬೀರುತ್ತೆ. ಆದರೆ ದೀರ್ಘಾವಧಿಯಲ್ಲಿ ಭಾರತ, ಚೀನಾ, ಬ್ರೆಜಿಲ್ನಂತಹ ದೊಡ್ಡ ದೇಶಗಳ ಮೇಲೆ ಈ ರೀತಿ ಒತ್ತಡ ಹಾಕಿ ತಮ್ಮ ಮಾತನ್ನ ಕೇಳಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಈ ವಿಷಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇನ್ನಷ್ಟು ಬೆಳವಣಿಗೆಗಳು ನಡೀತಾವೆ. ಐವತ್ತು ದಿನಗಳ ನಂತರ ಏನಾಗುತ್ತೆ? ಟ್ರಂಪ್ ತಮ್ಮ ಮಾತಿನಂತೆ ನಡೆದುಕೊಳ್ತಾರಾ ಅಥವಾ ಇದೊಂದು ರಾಜಕೀಯ ಗಿಮ್ಮಿಕ್ಕಾಗಿ ಉಳಿಯುತ್ತಾ? ಇದರ ಬಗ್ಗೆ ಯಾವುದೇ ಹೊಸ ಅಪ್ಡೇಟ್ ಬಂದ್ರೂ ನಾನು ಖಂಡಿತವಾಗಿಯೂ ನಿಮಗೆ ಇನ್ನೊಂದು ವಿಡಿಯೋವನ್ನ ತರ್ತೇನೆ. ಅಲ್ಲಿಯವರೆಗೂ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? NATO ಈ ನಡೆ ಸರಿನಾ? ಭಾರತ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.